ಏನಪ್ಪ ಇದು, ಇಲ್ಲಿ ಹಿಂಗ್ ಸಿಗಾಕೊಂಬಿಟ್ಟೆ, ಎಲ್ಲಿ ಹುಡ್ಕಿದ್ರು ಸಿಗ್ತಾನೆ ಇಲ್ಲ. ಹಾ, ಇಲ್ಲಿ ಬೇರೆನೆ ಅಕ್ಕಿ ಉಡಜ್ಜಿ ಬೇರೆ ಸುನಂದಮ್ಮ ಸುನಂದಮ್ಮ ಅಂತ ಹೇಳಿ ಎಳ್ಕೊಂಡೋತು. ಹಾ, ಎಳ್ಕೊಂಡೋಗಿದ್ಕೆ ಹೆಂಗೋ ಪರವಾಗಿಲ್ಲ, ಅಲ್ಲಿರೋ ಹೆಂಗಸ್ರು ಎಲ್ಲರೂ ನನಗೆ ಊಟಕ್ಕೆ ಕೊಟ್ರು. ಹೆಂಗೋ ಅತ್ಲಾಗೆ ಹೊಟ್ಟೆ ತುಂಬಿಸ್ಕೊಂಬಂದೆ ಅಕ್ಕಿ ಉಡಜ್ಜಿಯಿಂದನ. ಹಾ, ಈಗ ಊರಿಗೆ ಹೆಂಗಪ್ಪ ಹೋಗೋದು? ಅವರೆಲ್ಲ ಇದ್ದಾರೋ ಏನು ಏನಾದ್ರು ಆಲೇನೆ ಬಸ್ನಾಗ ಹತ್ಕೊಂಡು ಊರಿಗೆ ಹೋದ್ರು ನಾನು ಬಿಟ್ಟು. ದೇವ್ರೇ, ಏನಪ್ಪ ಮಾಡ್ಲಿ? ಇಲ್ಲಿ ಯಾರು ನನಗೆ ಪರಿಚಯ ಇಲ್ಲ, ಯಾರನ್ನೂ ಅಂತ ಕೇಳೋಣ, ಎಲ್ಲಿಗೆ ಅಂತ ಹೋಗೋಣ? ದುಡ್ಡು ಬೇರೆ ಇಲ್ಲ, ಆಧಾರ್ ಕಾರ್ಡು ಇಲ್ಲ. ಅಯ್ಯೋ, ಎಂತ ಗತಿ ಬಂತಲ್ಲಪ್ಪ ನನಗೆ. ಯಾವ್ದೋ ಹುಡ್ಗಿ ಬತ್ತೈತಿ, ಆ ಹುಡ್ಗಿನಾದ್ರೂ ಕೇಳೋಣದಲ್ಲಿ. ಹ್ಮ್, ಎಲ್ಲಾದ್ರೂ ಕಂಡ್ರ ಅಂತನ. ಅಮಣಿ, ಅಮಣಿ, ನಿನ್ನ ಹೆಸರು ಏನಮ್ಮ? ಯಾವ ಊರು ನಿಂದು? ನನ್ನ ಹೆಸರು ಲೀನಾ ಆಂಟಿ. ಯಾಕೆ? ಏನು ಏನೋನ ಇದೆಂತ ಹೆಸರು ಅಮಣಿ? ಅದೇ ಗ್ಯಾಸ್ಟ್ರಿಕ್ ಆದಾಗ ಇದು ನೀರ್ನಕ್ಕೆ ಮಿಕ್ಸ್ ಮಾಡ್ಕೊಂಡು ಕುಡಿತಾರಲ್ಲ, ಏನು ಅದ ನಿನ್ನ ಹೆಸರು? ಹಾ, ಅಯ್ಯೋ ಆಂಟಿ, ಏನು ಅಲ್ಲ, ಲೀನಾ, ಲೀನಾ ನನ್ನ ಹೆಸರು. ಹಾ, ಲೀನಾನ? ಇದೆಂತ ಹೆಸರು ಅಮ್ಮಣಿ? ಚೈನಾದವ್ರು ಮಾತ್ರನಾ ಲೀನಾ ಗೀನಾ ಜೀನಾ ಗೂನಾ ಅಂತ ಹೆಸರಿಕೆ ಮತ್ ಕೇಳಿದ್ದೆ ನಾನು. ಹಾ, ನಮ್ಮ ಕರ್ನಾಟಕದಲ್ಲೂ ಕನ್ನಡದವರು ಇಂಥ ಹೆಸರಿಕೆ ಅಂತಾರ. ಹ್ಞೂ ಆಂಟಿ, ಈಗ ಆ ಥರ ಹೆಸರುಗಳು ಬರೀ ಚೈನಾದವರು ಅಮೆರಿಕಾದವರು ಮಾತ್ರ ಇಟ್ಕೊಳ್ಳಲ್ಲ, ನಮ್ಮ ಕರ್ನಾಟಕದವರು ನಮ್ಮ ಭಾರತ ದೇಶದವರು ಇಟ್ಕೊಂತಾರೆ. ಅದಕ್ಕೆ ನಾನು ಇಟ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಹೌದಾ? ಯಾವ ಊರು ನಿಂದು ಹೋಗ್ಲಿ? ನಂದು ಬೆಂಗಳೂರು ಆಂಟಿ. ನಿಮ್ದು ಯಾವ ಊರು? ಬೆಂಗಳೂರ ನಿಂದು? ಹಾ, ಅದಕ್ಕೇನೆ ನಮ್ಮಂಗೆ ಮಾತಾಡ್ತಾ ಇದ್ದೀನಿ ನೀನು. ಹ್ಞೂ, ಅಲ್ಲಿ ಬೆಂಗಳೂರಾಗೂನು ನಮ್ಮರು ಮಸ್ತಾಗಿದ್ದಾರೆ ಕಣೆ ಅಮ್ಮಣಿ. ಹ್ಮ್, ಹೌದಾ ಆಂಟಿ? ಸರಿ ಆಯ್ತು, ನನ್ನಿಂದ ಏನು ಬೇಕಾಗಿತ್ತು ಹೇಳಿ, ಬೇಗ ಹೋಗ್ಬೇಕು ನಾನು. ಏನು ಇಲ್ಲ ಕಣೆ ಅಮ್ಮಣಿ, ಅದು ನಾನು ನಮ್ಮೂರಿನ ಹೆಂಗಸ್ರ ಜೊತೆಗೆ ಟ್ರಿಪ್ ಬಂದಿದ್ದೆ. ಆದ್ರೆ ನಾನು ತಪ್ಪಿಸ್ಕೊಂಡ್ಬಿಟ್ಟಿದೀನಿ, ಅವ್ರು ನಾನು ಬಿಟ್ಟು ಎಲ್ಗೋ ಹೋಗ್ಬಿಟ್ಟವ್ರೆ. ಅವಾಗಿಂದ ಹುಡುಕ್ತಲೇ ಇದ್ದೀನಿ, ಸಿಗ್ತಾನೆ ಇಲ್ಲ. ನನಗೂ ಸುಸ್ತಾಗೈತಿ. ಹಾ, ಹುಡ್ಕಿ ಹುಡ್ಕಿನ. ಅಯ್ಯೋ ಪಾಪ, ಈ ತರ ಆಗ್ಬಾರ್ದಾಗಿತ್ತು ಆಂಟಿ. ನೀವು ಅವ್ರ ಜೊತೆಲೇ ಇರ್ಬೇಕು ತಾನೇ, ನೀವ್ ಯಾಕೆ ಬಿಟ್ಟೋದ್ರಿ ಅವ್ರನ್ನ? ನಾನು ಮುಂದ್ ಮುಂದೆ ನೋಡ್ಕೊಂಡು ಹೋಗೋಣ ಜಲ್ ಜಲ್ದು ಅಂತ ಹೇಳಿ ಹೋದೆ. ಅವರು ನಿಧಾನಕ್ಕೆ ನೋಡ್ಕೊಂಡ್ ಬರ್ತಿದ್ರು. ಆಮೇಲೆ ನಾನು ಆ ದೇವಸ್ಥಾನದಿಂದ ಹೊರಗೆ ಬಂದು ನೋಡ್ತೀನಿ, ಆ ಅವ್ರ ಪತ್ತೆನೇ ಇಲ್ಲ. ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನಂತ ದುಡ್ಡು ಬೇರೆ ಇಲ್ಲ, ಆಧಾರ್ ಕಾರ್ಡು ಇಲ್ಲ, ಅದಕ್ಕೇನೆ. ಹೌದಾ? ಅವ್ರ ಫೋನ್ ನಂಬರ್ ಗೊತ್ತು ತಾನೇ ನಿಮ್ಗೆ? ನನ್ನ ಹತ್ರ ಸೆಲ್ ಫೋನ್ ಇದೆ, ಫೋನ್ ಮಾಡ್ತೀನಿ ಹೇಳಿ. ಆ ಫೋನ್ ನಂಬರ? ಅಯ್ಯೋ, ನನಗೆ ಯಾವ ಫೋನ್ ನಂಬರೂನು ಬಾಯ್ಪಾಠ ಆಗಿಲ್ಲ ಯಾರ್ದೂನು. ಹ್ಞೂ, ಈಗ ಏನ್ ಮಾಡೋದೆ? ಹಾಗಾದ್ರೆ ಅವ್ರನ್ನ ಹುಡ್ಕೋದು ತುಂಬಾ ಕಷ್ಟ ಆಂಟಿ, ಎಲ್ಲೋಗಿದಾರೋ ಏನು. ಹಾ ಸರಿ, ನಾನು ಬರ್ತೀನಿ ಆಂಟಿ. ಅಯ್ಯೋ ಇರೇ ಅಮ್ಮಣಿ, ಅದು ನಂತಾಗ ಆಧಾರ್ ಕಾರ್ಡು ಇಲ್ಲ, ದುಡ್ಡು ಇಲ್ಲ. ಈಗ ಸುಮ್ಮನೆ ಊರಿಗೆ ಹೋಗ್ಬಿಡ್ತೀನಿ. ಅವ್ರನ್ನ ಹುಡ್ಕಾಡಿ ಹುಡ್ಕಾಡಿ ನನಗೂ ಸಾಕಾಗೋತು. ಇನ್ ಮುಂದಕ್ಕೆ ನನ್ಗೆ ಹುಡ್ಕಾಡಕ್ಕಾಗಲ್ಲ, ಕಾಲೆಲ್ಲ ನೋಯ್ತಾ ಇದ್ದಾವೆ ಅವಾಗಿಂದ ಹುಡ್ಕಿ ಹುಡ್ಕಿ. ಅದಕ್ಕೇನೆ ಬಸ್ ಚಾರ್ಜಿಗೆ ಒಂದ್ 500 ರೂಪಾಯಿ ದುಡ್ಡಿದ್ರೆ ಕೊಡೆ ಅಮ್ಮಣಿ, ಊರಿಗೆ ಹೋದ ತಕ್ಷಣ ನಿನ್ ಫೋನಿಗೆ ಕಳಿಸ್ತೀನಿ. ಹಾ, ಯಾರ ತಗನ ಹೇಳಿ. ಸಾರಿ ಆಂಟಿ, ನನ್ನ ಹತ್ರ ಒಂದ್ ಪೈಸೆನೂ ದುಡ್ಡಿಲ್ಲ.
ದುಡ್ಡಿಲ್ವಾ ಒಂದ್ ಪೈಸೆನು? ಮತ್ತೆ ನೀನ್ ಹೆಂಗ್ ಟ್ರಿಪ್ ಬಂದೆ? ಆ, ದುಡ್ಡಿಲ್ದಲೇನೆ? ಅದು ಆಂಟಿ, ನನ್ನ ಖರ್ಚೆಲ್ಲನ ನನ್ನ ಬಾಯ್ ಫ್ರೆಂಡೇ ನೋಡ್ಕೊಂತಾನೆ. ಹಾ, ಮೊಬೈಲಿಗೆ ರೀಚಾರ್ಜ್ ಮಾಡ್ಸೋದು, ಊಟ ತಿಂಡಿ, ನನಗೆ ಬಟ್ಟೆ, ಆಮೇಲೆ ಬ್ಯಾಗು ಎಲ್ಲ ಅವನೇ ಕೊಡಿಸ್ತಾನೆ. ಹಾ, ಏನೇ ಖರ್ಚಿದ್ರು ಅವನೇ ನೋಡ್ಕೊಂತಾನೆ ಆಂಟಿ. ಅವನ ಜೊತೆಲೆ ಬಂದಿರೋದು ನಾನು ಟ್ರಿಪ್ಪು. ಹಾ. ಅಯ್ಯೋ, ಅಲ್ಲ, ನಾನೇ ಎಷ್ಟೋ ಪರವಾಗಿಲ್ಲ, ನನ್ನ ಖರ್ಚ್ನಾಗೆ ನಾನು ಬಂದಿದ್ದೀನಿ. ಇದು ಇನ್ನೊಬ್ರು ದುಡ್ನಾಗೆ ಬಂದೈತಿ ಟ್ರಿಪ್. ಹಾ, ನಾನು ಹೋಗಿ ಹೋಗಿ ಇವಳನ್ನು ಕೇಳ್ತೀನಲ್ಲ, ಬಸ್ ಚಾರ್ಜಿಗೆ ದುಡ್ಡು ಕೊಡು ಅಂತಾನ. ಅಯ್ಯೋ, ಅಲ್ಲ, ಹುಡುಗರು ಅವ್ರು ದುಡ್ದಿದ್ದೆಲ್ಲನ ಇಂಥ ಹುಡುಗಿರ್ಗೆ ಖರ್ಚು ಮಾಡ್ತಾರೆ ಅನ್ಸುತ್ತೆ. ಅವ್ರ ಮೇಕಪ್ಪಿಗೆ, ಅವ್ರ ಖರ್ಚಿಗೆ, ಅವ್ರ ಫೋನಿಗೆ ರೀಚಾರ್ಜ್ ಮಾಡ್ಸಕ್ಕೆ, ಅವ್ರ ನಿಂಗೆ ಟ್ರಿಪ್ ಕರ್ಕೊಂಬಂದು ಸುತ್ತಾಡ್ಸಕ್ಕೆ, ಎಲ್ಲದಕ್ಕೂ ಅವರೇ ಖರ್ಚು ಮಾಡ್ತಾರೆ. ದುಡ್ದಿರೋ ದುಡ್ಡೆಲ್ಲನ ಇಂಥ ಹುಡುಗಿರ್ ಮೇಲೆ ಸುರಿತಾರ ಅವ್ರು. ಹಾ, ಏನು ಮಾಡೋಕ್ಕಾಗಲ್ಲ, ಕಲಿಯುಗ. ಹಾ, ಈಗಿನ ಹೆಣ್ಮಕ್ಳು ಬುದ್ಧಿವಂತರು. ಹಾ, ಅವ್ರೇನು ಖರ್ಚು ಮಾಡಲ್ಲ, ಎಲ್ಲಾನು ಆ ಹುಡ್ಗುನ್ ತಗೆ ಖರ್ಚು ಮಾಡಿಸ್ತಾರೆ. ನಮ್ಗೆ ಯಾತು ಇಲ್ಲ. ಹಾ, ಹಲೋ ಆಂಟಿ, ಆಂಟಿ, ಏನು ಯೋಚನೆ ಮಾಡ್ತಾ ಇದ್ದೀರಾ? ಏನು ಇಲ್ಲಮ್ಮ. ಆ, ನಿನಗಿಂತ ನಾನೇ ವಾಸಿ, ಬತ್ತೀನಿ. ಅಂದ್ರೆ ಅಂದ್ರೆ ಏನು ಇಲ್ಲ, ಹೋಗು ಹೋಗು. ಇಂಥ ಹುಡುಗಿರಿದ್ರೆ ಆ ಹುಡುಗರ ಕತೆ ಮಟಾಶ್. ಹಾ, ಅಯ್ಯೋ, ಅವ್ರ ಕತೆ ಹೆಂಗಾದ್ರೂ ಆಗಿಲ್ಲ ಹೇಳು, ನನ್ನ ಕತೆ ನಾನು ನೋಡ್ಕೊಂಬನ. ಹಾ, ಏನ್ ಮಾಡೋದಪ್ಪ ಈಗ? ಊರಿಗೆ ಹೆಂಗ್ ಹೋಗೋದು ಇವಾಗ? ಯಾರು ನಾನು ಕಾಪಾಡಲ್ಲ, ಆ ದೇವರೇ ನಾನು ಕಾಪಾಡಬೇಕು. ಅದಕ್ಕೆ ಇನ್ನೊಂದ್ಸಲ ರಂಗನಾಥ ಸ್ವಾಮಿಗೆ ಹೋಗಿ ಕೈ ಮುಗ್ದು ಹೋಗೋಣ, ನೋಡೋಣ ಯಾರನ್ನ ದುಡ್ಡು ಕೊಡ್ತಾರೇನೋ. ದುಡ್ಡು ಇಸ್ಕೊಂಡು ಸುಮ್ಮನೆ ಊರಿಗೆ ಹೋಗ್ತೀನಿ. ಹಾ, ಅವ್ರೇನು ಅಲ್ಲೇ ಊರಿಗೆ ಹೋಗ್ಯವ್ರೋ ಏನೋ ನಾನು ಬಿಟ್ಟು. ಅಪ್ಪ ರಂಗನಾಥ ಸ್ವಾಮಿ, ನಿನ್ ದರ್ಶನಕ್ಕಂತ ಬಂದವಳಿಗೆ ಎಂತ ಪರಿಸ್ಥಿತಿ ತಂದ್ಬಿಟ್ಟಪ್ಪ ನೀನು. ಆ, ನನ್ನ ಇವಾಗ ನೀನೇ ಕಾಪಾಡಬೇಕು. ಹಾ, ಜೊತೆ ಬಂದಿದ್ದ ಹೆಂಗಸ್ರು ಎಲ್ಲಾರು ನಾನು ಬಿಟ್ಟು ಎಲ್ಗ ಹೋಗ್ಬಿಟ್ಟವ್ರಿ. ಹಾ, ನನ್ ತಗ ಇವಾಗ ದುಡ್ಡು ಇಲ್ಲ, ಏನೂ ಇಲ್ಲ, ಫೋನ್ ನಂಬರು ಗೊತ್ತಿಲ್ಲ ಯಾರ್ದೂನು. ಈಗ ಏನ್ ಮಾಡೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಹೆಂಗಾದ್ರೂ ಮಾಡಿ ನನ್ಗೊಂದ 300 ಇಲ್ಲ ಒಂದು 500 ರೂಪಾಯಿ ದುಡ್ಡು ಹೆಂಗಾದ್ರೂ ಅಡ್ಜಸ್ಟ್ ಆಗಂಗ್ ಮಾಡಪ್ಪ ದೇವ್ರೇ. ಹಾ, ನಾನು ಊರಿಗೆ ಹೋಗ್ಬೇಕು.
ಭಕ್ತೆ, ನಿನ್ನ ಆಸೆನ ನಾನು ನೆರವೇರಿಸ್ತೀನಿ. ನಾನು ಹೇಳಿದ ಮಾತು ಕೇಳಿದ್ರೆ 500 ಅಲ್ಲದೆ ಇದ್ರೆ 1000 ರೂಪಾಯಿ ಬೇಕಾದರೂ ಕೊಡ್ತೀನಿ.
ರಂಗನಾಥ ಸ್ವಾಮಿ, ನನ್ನ ಮಾತು ನಿನಗೂ ಕೇಳಿಸ್ಬಿಡ್ತಾ? ಹಾ, ನೀನೇನ ಮಾತಾಡ್ತಾ ಇರೋದು?
ರಂಗನಾಥ ಸ್ವಾಮಿ ಅಲ್ಲ ಮೇಡಮ್ ಮಾತಾಡ್ತಾ ಇರೋದು, ನಾನು ರಾಜ.
ರಾಜ? ಯಾವ ರಾಜ?
ನಾನೇ ಅವಾಗ್ಲೇ ರಾಜ ಕೊತ್ತಂಬರಿ ಬೀಜ ಅಂದ್ರಲ್ಲ, ನಾನೇ ರಾಜ.
ಅಯ್ಯೋ, ನೀನು ಮನೆ ಕಾಯುವಾಗ ಅವಾಗಿಂದ ಇಲ್ಲೇ ಸುತ್ತರಿತಾ ಇದೆಯೇನೋ ನೀನು? ಹಾ?
ಹೌದು ಮೇಡಮ್, ನನಗೆ ಹುಡುಗಿ ಸಿಗೋವರೆಗೂ ನಾನು ಹೋಗಲ್ಲ ಅಂತೇಳಿ ಶಪಥ ಮಾಡಿದ್ದೀನಿ. ಅದಕ್ಕೇನೆ ಆ ರಂಗನಾಥ ಸ್ವಾಮಿನೇ ನಿಮ್ಮನ್ನ ನನ್ನ ಹತ್ರ ಮತ್ತೆ ಕಳಿಸಿದ್ದಾನೆ. ನೋಡಿ ಯೋಚನೆ ಮಾಡಿ, ಈಗಲಾದ್ರೂ ಒಪ್ಕೊಳ್ಳಿ. ನಲ್ಲಿ ನನಗೆ ಹೆಣ್ಣು ಸಿಗ್ಬೇಕು, ಇಲ್ಲಾಂದ್ರೆ ನಾನು ಸಾಯ್ಬೇಕು. ಎರಡಕ್ಕೊಂದು ಆಗ್ಬೇಕು. ಅಲ್ಲಿವರೆಗೂ ಈ ಜಾಗ ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ.
ಅಂದ್ರೆ ನೀನು ಸಾಯೋದಂತೂ ಫಿಕ್ಸು. ಹಾ, ನಿನಗೆ ಈ ಜನ್ಮದಾಗ ಏನ್ ಸಿಗಲ್ಲ, ಇಲ್ಲೇ ಸತ್ತು ಬಿಡೋತ್ಲಾಗೆ. ಇಲ್ಲೇ ಯಾರಾದ್ರೂ ಗುಂಡಿ ತೆಗೆದು ಹೂಣಾಕ್ತಾರೆ. ಹಾ, ಹೋಗ ಮುಚ್ಕೊಂಡು.
ಅಯ್ಯೋ ಮೇಡಮ್, ಮೇಡಮ್ ನಿಂತ್ಕೊಳ್ರಿ. ನಮ್ಮ ಊರಿಗೆ ಹೋಗಕ್ಕೆ ದುಡ್ಡು ಬೇಕು ಅಂತ ಕೇಳ್ತಿದ್ರಿ, ಆ ದುಡ್ಡನ್ನ ನಾನೇ ಕೊಡ್ತೀನಿ.
ನಿಂತಾಗೆ ನಾನು ದುಡ್ಡು ಇಸ್ಕೊಂಡ್ರೆ ನೀನು ನಮ್ಮೂರ್ಗೆ ನನ್ನಿಂದನೇ ಬಂದ್ರು ಬತ್ತೀಯ, ಹೇಳಕ್ಕಾಗಲ್ಲ. ಮುಚ್ಕೊಂಡು ಹೋಗೋ, ನಿನ್ ದುಡ್ಡು ಯಾವಾಗ ಬೇಕಾಗೈತೆ? ಬೇಕಂದ್ರೆ ಯಾವ್ದಾನ ಹೋಟ್ಲಕ್ ಹೋಗಿ ಮುಸ್ರೆ ತೊಳೆದು ಬಸ್ ಚಾರ್ಜಿಗೆ ದುಡ್ಡು ಇಸ್ಕೊಂಡು ಹೋಗ್ತೀನಿ, ನಿನ್ ತಗಂತೂ ಇಸ್ಕೊಂಬಲ್ಲ.
ಅಯ್ಯೋ, ಇವರಾದ್ರೂ ಒಪ್ಕೊಂಡಿದ್ರೆ ಮದ್ವೆನಾದ್ರೂ ಆಗ್ಬೋದಾಯ್ತು ಇಲ್ಲೇನೆ.
ಅಯ್ಯೋ, ಈ ಬಟ್ಟೆ ಅಂಗಡಿಯವ್ರನ್ನಾದ್ರೂ ಕೇಳೋಣದಲ್ಲಿ ಒಂದ್ 500 ರೂಪಾಯಿ ದುಡ್ಡು ಕೊಡ್ರಿ ಅಂತಾನ. ಬನ್ನಿ ಮೇಡಮ್ ಬನ್ನಿ, ಏನ್ ಬೇಕು ನಿಮ್ಗೆ? ಸ್ಯಾರಿ ಬೇಕಾ, ಚೂಡಿದಾರ್ ಬೇಕಾ, ಲೆಹೆಂಗಾ ಬೇಕಾ, ಮಿಡಿ ಬೇಕಾ, ಅಥವಾ ಟಾಪ್ ಬೇಕಾ, ಪ್ಯಾಂಟ್ ಬೇಕಾ, ಏನ್ ಬೇಕು ಹೇಳಿ ಮೇಡಮ್. ಎಲ್ಲ ತರ ಡ್ರೆಸ್ ನಮ್ಮ ಹತ್ರ ಸಿಗುತ್ತೆ. ಅಯ್ಯೋ ಮೇಡಮ್ ಅವರೇ, ನನಗೆ ಬಟ್ಟೆ ಗಿಟ್ಟೆ ಏನು ಬೇಡ, ನನಗೆ ದುಡ್ಡು ಬೇಕಾಗಿತ್ತು, ಕೊಡ್ತೀರಾ? ಏನ್ ನೀವೇನ್ ಭಿಕ್ಷುಕರಾ? ಅಯ್ಯೋ, ನಾ ಭಿಕ್ಷೆ ಬೇಡರಲ್ಲ ಮೇಡಮ್, ಅದು ನಾನು ನಮ್ಮೂರಿನ ಹೆಂಗಸ್ರ ಜೊತೆಗೆಲ್ಲನ ಟ್ರಿಪ್ ಬಂದಿದ್ದೆ. ಶ್ರೀರಂಗಪಟ್ಟಣ, ಮೈಸೂರು, ಅಲ್ಲಿ ಇಲ್ಲಿ ಎಲ್ಲ ನೋಡ್ಕೊಂಡು ಹೋಗೋಣ ಅಂತನ ಇಲ್ಲಿ ತಪ್ಪಿಸ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೇನೆ ಒಂದ್ 500 ರೂಪಾಯಿ ದುಡ್ಡು ಕೊಟ್ಟಿದ್ರೆ ಊರಿಗೆ ಹೋದ್ಮೇಲೆ ಫೋನ್ನಾಗ ಹಾಕ್ತಾರಲ್ಲ ಫೋನ್ ಪೇ ಎಲ್ಲನ, ಅಂತದ್ರಾಗೆ ಹಾಕಿಸ್ತಿದ್ದೆ ನಿಮ್ಗೆ. ಓ, ಭಿಕ್ಷೆ ಬೇಡಕ್ಕೆ ಇದೊಂದು ಹೊಸ ಐಡಿಯಾನ ನಿಮ್ಗೆ? ಸುಮ್ಮನೆ ಹೋಗ್ತೀಯೋ ಮುಂದಕ್ಕೆ? ಏನ್ರಿ ಹಿಂಗ್ ಮಾತಾಡ್ತಾ ಇದ್ದೀರಾ? ನಾವು ಭಿಕ್ಷೆ ಬೇಡರಲ್ಲ, ತಪ್ಪಿಸ್ಕೊಂಡಿದ್ದೀನಿ ಅಂತ ಏನು ಇಲ್ಲ, ಊರಿಗೆ ಹೋಗಕ್ಕೆ ದುಡ್ಡು ಪಾಡು, ಅದಕ್ಕೆ ಕೇಳಿದೆ ಅಷ್ಟೇನೆ. ಇದ್ರೆ ಕೊಡ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ. ನಾವೇನು ಏನ್ ಭಿಕ್ಷೆ ಬೇಡಕ್ ಬಂದಿಲ್ಲ. ಸುಮ್ಮನೆ ಹೋಗ್ರಿ, ಮಾತಾಡ್ಬೇಡ್ರಿ. ನಿಮ್ಮಂತ ಎಷ್ಟು ಜನ ನೋಡಿಲ್ಲ ನಾವು ಇಲ್ಲಿ. ಆತ್ ಬಿಡಮ್ಮೋ, ಯಾಕಂಗಾಡ್ತೀಯ, ಹೋಗ್ತೀನಿ. ಅಯ್ಯೋ, ಈಗ ಏನ್ ಮಾಡೋದಪ್ಪ? ಯಾವ್ದಾದ್ರು ಹೋಟ್ಲಾಗ ಹೋಗಿ ಮುಸ್ರೆ ಗಿಸ್ರೆ ತೊಳೆದು ಅವ್ರ ದುಡ್ಡು ಇಸ್ಕೊಂಡು ಹೋಗೋದೇ ಒಳ್ಳೇದು ಅನ್ಸುತ್ತೆ. ಹಿಂಗೆ ಫೋನ್ ಪೇ ಮಾಡ್ತೀನಿ ಕಳಿಸ್ತೀನಿ ಅಂತ ಹೇಳಿರಿ ಯಾರು ಕೊಡಲ್ಲ ಅನ್ಸುತ್ತೆ. ಹಾ, ಇವ್ರು ಹೋಟ್ಲರೇ ಇರ್ಬೇಕು, ಇವ್ರನ್ನೇ ಕೇಳೋಣ.
ನಮಸ್ಕಾರ ಮೇಡಮ್, ಊಟ ಬೇಕಾ, ತಿಂಡಿ ಬೇಕಾ?
ಅಣ್ಣ, ನನಗೆ ಊಟ ತಿಂಡಿ ಏನು ಬೇಡ, ಹೊಟ್ಟೆ ತುಂಬೈತೆ. ಹೆಂಗ ಅಜ್ಜಿ ಕರ್ಕೊಂಡು ಹೋಗಿದ್ಕೆ ಹೊಟ್ಟೆನಾದ್ರೂ ತುಂಬಿಸ್ಕೊಂಡೆ. ಊಟ ಬೇಡ ನನಗೆ, ಏನಾದ್ರೂ ಕೆಲಸ ಇದ್ರೆ ಕೊಡೋಣ ಹೋಟ್ಲಾಗೆ.
ಕೆಲ್ಸನಾ? ಕೆಲಸ ಈಗ ಯಾವ ಖಾಲಿ ಇಲ್ಲ ಕಣಮ್ಮ ನಮ್ಮ ಹೋಟ್ಲಾಗೆ.
ಅಣ್ಣ ಅಣ್ಣ ದಯವಿಟ್ಟು ಇಲ್ಲ ಅನ್ಬೇಡ ಕಣಣ್ಣ. ನಾನು ನಮ್ಮೂರ ಜೊತೆಗೆ ಬಂದಿದ್ದೆ, ಇಲ್ಲೆಲ್ಲ ಮೈಸೂರು ಶ್ರೀರಂಗಪಟ್ಟಣ ನೋಡ್ಕೊಂಡು ಹೋಗೋಣ ಅಂತನ. ಇಲ್ಲಿ ನಾನು ತಪ್ಪಿಸ್ಕೊಂಡ್ಬಿಟ್ಟಿನಿ, ಅವ್ರ ಅಲ್ಲೇ ಊರಿಗೆ ಹೋಗ್ಯವ್ರೋ ಏನೋ ಗೊತ್ತಿಲ್ಲ, ಎಲ್ಲೂ ಸಿಗ್ಲಿಲ್ಲ. ಅದಕ್ಕೆ ನಂತಾಗೆ ಊರಿಗೆ ಹೋಗಕ್ ದುಡ್ಡು ಇಲ್ಲ, ಆಧಾರ್ ಕಾರ್ಡುನೂ ಇಲ್ಲ, ಏನ್ ಮಾಡೋದು ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ ಕಣಣ್ಣ. ದಯವಿಟ್ಟು ನನಗೆ ಸಹಾಯ ಮಾಡೋಣ.
ಹೌದಾ? ಅಯ್ಯೋ ಪಾಪ, ಯಾವ ಕಡೆಯವರು ನೀವು? ಅವ್ರದ್ದೇನಾದ್ರೂ ಫೋನ್ ನಂಬರ್ ಇದ್ದಿದ್ರೆ ಫೋನ್ ಮಾಡ್ಬೋದಾಗಿತ್ತಲ್ಲ.
ಅಣ್ಣ, ಆ ಫೋನ್ ನಂಬರು ಇಲ್ಲ, ನಂತ ಫೋನು ಇಲ್ಲ, ಯಾರ ಫೋನ್ ನಂಬರುನು ನಾನು ಬಾಯಿ ಪಾಠನೂ ಮಾಡ್ಕೊಂಡಿಲ್ಲ. ಇಲ್ದಿದ್ದ ಇಷ್ಟೊತ್ತಿಗೆ ಯಾವಾಗಲೂ ಫೋನ್ ಮಾಡಿರ್ತಿದ್ದೆ. ಹಾ
ಹೌದಾ? ಅಯ್ಯೋ, ನಿಮ್ಮನ್ನು ನೋಡಿದ್ರೆ ತುಂಬ ಒಳ್ಳೆಯವರು ಅಮ್ಮ ಕಾಣ್ತೀರಾ. ಸರಿ ಆಯಿತು, ಕೆಲಸ ಏನೂ ಇಲ್ಲ. ನಿಮಗೆ ಬಸ್ ಚಾರ್ಜಿಗೆ ಎಷ್ಟು ದುಡ್ಡು ಬೇಕು ಹೇಳ್ರಿ, ನಾನೇ ಕೊಡ್ತೀನಿ.
ಅಣ್ಣ, ಏನು ಬೇಡ, ಏನಾನ ಕೆಲಸ ಕೊಡೋಣ, ಏನಾನ ಮುಸ್ರೆ ತೊಳೆಯೋದೋ ಇಲ್ಲ ನೆಲ ಒರ್ಸೋದು ಇದ್ರೆ ಕೊಡು, ತೊಳಿತೀನಿ, ದುಡ್ಡು ಕೊಡಿವಂತೆ ಆಮೇಲೆ.
ಬೇಡ ಕಣಮ್ಮ, ಹಾಂ, ನೀನು ನೋಡಿದ್ರೆ ಒಳ್ಳೆಯವಳು, ತಪ್ಪಿಸ್ಕೊಂಡಿದ್ಯಾ, ನಿಜ ಹೇಳ್ತಾ ಇದೀಯಾ ಅಂತ ಅನ್ನಿಸ್ತೈತೆ. ನಾನೇ ಕೊಡ್ತೀನಿ ನಿನಗೆ, ಎಷ್ಟು ಬೇಕು ಹೇಳು.
ಅಣ್ಣ, ಬಸ್ ಚಾರ್ಜ್ ಎಷ್ಟೋ ಏನೋ ಗೊತ್ತಿಲ್ಲ, ಒಂದು 500 ರೂಪಾಯಿ ಕೊಡೋಣ ಸಾಕು, ಜಾಸ್ತಿ ಏನು ಬೇಡ. ಹ್ಞೂ, ತೀರಾ ಊರಿಗೆ ಹೋದ್ಮೇಲೆ ನಿಮ್ಮ ಫೋನ್ ನಂಬರ್ ಬರ್ಕೊಡು, ಫೋನ್ನಾಗೆ ಫೋನ್ ಪೇ ಮಾಡಿಸ್ತೀನಿ. ಹಾಂ,
ಪರವಾಗಿಲ್ಲ ಕಣಮ್ಮ, ಏನು ಕಳಿಸ್ಬೇಡ, ದುಡ್ಡು ಕೊಡ್ತೀನಿ ನಿನಗೆ, ಹೋಗು ಊರಿಗೆ. ತಾಳಮ್ಮ, ತಗೋ, ಊರಿಗೆ ಹೋಗು.
ಅಣ್ಣ, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು ಕಣಣ್ಣ. ಹಾ ಅಣ್ಣ, ನಿಮ್ಮ ಫೋನ್ ನಂಬರ್ ಬರ್ಕೊಡೋಣ, ಹಾಕಿಸ್ತೀನಿ ಯಾರ್ ತಗ ನಾನು.
ಪರವಾಗಿಲ್ಲ ಹೋಗಮ್ಮ, ಏನು ಪರವಾಗಿಲ್ಲ ಹೋಗು.
ಅಣ್ಣ, ನಿಮ್ದು ದೊಡ್ಡ ಮನ್ಸು ಕಣಣ್ಣ, ಆ ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ, ನಿಮ್ಮ ಹೋಟ್ಲ್ ವ್ಯಾಪಾರ ಚೆನ್ನಾಗಾಗಿ ನೀನು ಎತ್ತರಕ್ಕೆ ಬೆಳೀಲಿ. ಬರ್ತೀನಿ ಕಣಣ್ಣ.
ಸರಿ ಆಯ್ತಮ್ಮ, ಹೋಗು.
ಈ ಕಾಲದಲ್ಲೂ ಇಂಥವ್ರು ಇದ್ದಾರಲ್ಲ ಇನ್ನನ. ಹ್ಞೂ, ಅದಕ್ಕೇನೆ ಇಷ್ಟ ಅಷ್ಟ ಮಳೆ ಬೆಳೆ ಆಗ್ತಾ ಇರೋದು ಇನ್ನನ. ಹ್ಞೂ, ಹೆಂಗೋ ಆ ರಂಗನಾಥ ಸ್ವಾಮಿಗೆ ಕೈ ಮುಗ್ದಿದ್ಕೆ ಆ ರಂಗನಾಥ ಸ್ವಾಮಿ ನನಗೆ ಮೋಸ ಮಾಡಲಿಲ್ಲ. ಹ್ಞೂ.